ಬಡಾವಣೆಯಿಂದ ಪ್ರಾರಂಭ ಮಾಡ್ಕೊಳ್ತಾ ಬಂದು ಇವತ್ತು ನಾಲ್ಕೈದು, ಇವತ್ತು ಈಗಾಗಲೇ ಐದಾರು ಕಡೆ ಗುದ್ಲಿ ಪೂಜೆಗಳನ್ನ ಮಾಡಿ ಒಂದೆರಡು ಮೂರು ದೊಡ್ಡ ಯೋಜನೆಗಳು ಮುಂದೆ ದೊಡ್ಡ ಕೆರೆಗೆ ಕಟ್ಟೆ ಮಾಡಿ ಅದಕ್ಕೊಂದು ರಸ್ತೆ, ಈ ಎಲ್ಲ ಸಂಪರ್ಕಗಳನ್ನ ಒದಗಿಸಂತ ಕಾಮಗಾರಿಗಳನ್ನ ಇವತ್ತು ನಾವು ಕೈಗೆ ತಗೊಂಡಿದ್ದೀವಿ. ತಾವೆಲ್ಲರೂ ಕೂಡ ಇಲ್ಲಿಂದ ಸಹಕಾರ ಕೊಟ್ಕೊಂಡು ಬಂದಿದ್ದೀರಾ. ಟೌನ್ ಇದೇ ಮಾದರಿಯಲ್ಲಿ ಮುಂದಕ್ಕೂ ಕೂಡ ಅಭಿವೃದ್ಧಿ ಮಾಡಬೇಕಂದ್ರೆ ಮುಂದಿನ ದಿನಗಳಲ್ಲಿ ಕೂಡ ತಮ್ಮೆಲ್ಲರ ಆಶೀರ್ವಾದ, ತಮ್ಮ ಮತ ಅತ್ಯಗತ್ಯವಾಗಿರುತ್ತೆ ಅಂತ ಹೇಳಿ ತಮ್ಮ ಸಹಕಾರನ ಈ ಸಂದರ್ಭದಲ್ಲಿ ಕೋರ್ತಾ, ಏನಿವತ್ತು ಮನವಿ ಪತ್ರ ತಾವು ಕೊಟ್ಟು ಇನ್ನ ಕುಡಿಯುವ ನೀರಿಗೋಸ್ಕರ ಒಂದು ಬೋರ್ವೆಲ್ ಅಗತ್ಯ ಇದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಾನು ಪರಿಶೀಲನೆ ಮಾಡಿಕೊಟ್ಟು ನಗರಸಭೆ ಕಡೆಯಿಂದ ಒಂದು ಬೋರ್ವೆಲ್ ಹಾಕುವಂತ ಕೆಲಸ ಕೂಡ ತಮಗೆ ಮಾಡಿಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಎಲ್ಲವೂ ಕೂಡ ತಾತ್ಕಾಲಿಕವಾದಂತಹ ಪರಿಹಾರಗಳು. ಶಾಶ್ವತವಾದಂತಹ ಪರಿಹಾರ ಅಂತಂದ್ರೆ ಕಾವೇರಿ ನೀರಿನ ಹೊಸಕೋಟೆ ತಾಲೂಕಿಗೆ ಹರಿಸ್ಕೊಡ್ತಕ್ಕಂಥದ್ದು, ಹೊಸಕೋಟೆ ಟೌನ್ ತರಂಥದ್ದು. ಈಗಾಗಲೇ ತಾವು ನೋಡಿದಂಗೆ ಕಾವೇರಿ ಐದನೇ ಹಂತ, ಸ್ಟೇಜ್ 5 ಅಂತ ಏನಿದೆ, ಈಗಾಗಲೇ 110 ಗ್ರಾಮಗಳಿಗೆ ಇನ್ನೊಂದು 10 ದಿನದಲ್ಲಿ ಪಂಪಿಂಗ್ ಈಗಾಗಲೇ ಕೆಆರ್ಎಸ್ ಪ್ರಾರಂಭ ಆಗಿದೆ. ಇನ್ನೊಂದು 10 ದಿನದೊಳಗಡೆ ಐದನೇ ಹಂತದಲ್ಲಿ ಕಾವೇರಿ ನೀರೇನಿದೆ, ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಪ್ರದೇಶಗಳ 110 ಗ್ರಾಮಗಳಿಗೆ ಬರ್ತದೆ. ಆರನೇ ಹಂತದಲ್ಲಿ ನಿಮ್ಗೆ ಆಶ್ವಾಸನೆ ಕೊಡ್ತೀನಿ, ಸುಮಾರು 1 TMCFT ಹೆಚ್ಚು ನೀರನ್ನ ನಾನು ಹೊಸಕೋಟೆ ತಾಲೂಕಿಗೆ ತರ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತಾ, ಇವತ್ತು ಕಾರ್ಯಕ್ರಮಗಳ ಜಾಸ್ತಿ ಒತ್ತಡ ಇರೋದ್ರಿಂದ ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆ ಮತ್ತು ಗುದ್ಲಿ ಪೂಜೆನ ಮಾಡಿದ್ದೀವಿ. ಬೆಳಗ್ಗೆಯಿಂದ ಸುಮಾರು ಸಿಸಿ ರಸ್ತೆಗಳು, ಚರಂಡಿಗಳು, ಡಾಂಬಾರು ಮತ್ತು ವಿಶೇಷವಾಗಿ ಹೊಸಕೋಟೆಗೆ ಒಂದು ಬೈಪಾಸ್ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಉದ್ದೇಶ ಇಟ್ಕೊಂಡು ಅಮಾನಿ ದೊಡ್ಡಕೆರೆಯಿಂದ ಕೋಡಿ ಹೋಗುವಂಥ ನೀರೇನಿದೆ, ಆ ಕೋಡಿಗೆ ಒಂದು ಸುಮಾರು ಒಂದು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿ ಹೊಸಕೋಟೆ ಟೌನ್ಗೆ ಒಂದು ಬೈಪಾಸ್ನ ಮಾಡಬೇಕು ಅನ್ನೋಂಥದ್ದಕ್ಕೆ ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಇವತ್ತು ನಾವು ನಮ್ಮ ಹೊಸಕೋಟೆಯಲ್ಲಿರ್ತಕ್ಕಂಥ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜಲ್ಲಿ ನಾವಿವತ್ತು ಸುಮಾರು ಮೂರ್ನಾಲ್ಕು ಕಾಮಗಾರಿಗಳನ್ನ ಹಮ್ಮಿಕೊಂಡಿದ್ದು. ಪ್ರಪ್ರಥಮವಾಗಿ ಕಾಲೇಜು ಕಟ್ಟಡ ಸುಮಾರು 30-40 ವರ್ಷ ಹಳೇದಾಗಿದೆ. ಒಂದೊಂದು ಕಟ್ಟಡ ಒಂದೊಂದು ರೂಪ ಇರೋದ್ರಿಂದ ಎಲ್ಲಕ್ಕೂ ಕೂಡ ಏಕರೂಪವಾಗಿ ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸುಮಾರು 5 ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಎ ಬ್ಲಾಕ್, ಬಿ ಬ್ಲಾಕ್ ಮತ್ತು ಸಿ ಬ್ಲಾಕ್ ಮೂರು ಬ್ಲಾಕ್ಗಳಿಗೂ ಕೂಡ ನಾವು ಫೇಸ್ ಲಿಫ್ಟ್ ಮಾಡೋಂಥ ಕೆಲಸ ಮತ್ತು ಅದ್ರ ಜೊತೆಗೆ ಬಿ ಬ್ಲಾಕ್ ಅಂದರೆ ರೂಸಾ ಬ್ಲಾಕ್ ಅಂತ ಏನಿದೆ, ರೂಸಾ ಬ್ಲಾಕ್ ಮೇಲೆ ನೂತನವಾದಂಥ ಕೊಠಡಿಗಳ ನಿರ್ಮಾಣ ಮತ್ತು ಹೊಸದಾಗಿ ಕಟ್ಟಿದಂಥ ಸಿ ಬ್ಲಾಕ್ ಮೇಲೆ ಇನ್ನೂ ಒಂದು ಫ್ಲೋರ್ ಹಾಕ್ಬಿಟ್ಟು ಆ ಫ್ಲೋರಲ್ಲಿ ಇನ್ನೊಂದಷ್ಟು ಕ್ಲಾಸ್ ರೂಮ್ಗಳು ಮತ್ತು ಲ್ಯಾಬೊರೇಟರಿಗಳಿಗೆ ಅವಕಾಶ ಮಾಡಿ ಇಲ್ಲಿ ಒಂದು ಏನು 1000, 1800 ಮಕ್ಕಳಿಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳೇ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋದ್ರಿಂದ ಶೌಚಾಲಯಗಳ ಒಂದು ದೊಡ್ಡ ಕೊರತೆ ಇತ್ತು. ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಮಾನ್ಯ IT BT ಮತ್ತು ಪಂಚಾಯತ್ ರಾಜ್ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸರ್ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ, ಏನಾದರೂ ನಮ್ಮ ಒಂದು ಡಿಗ್ರಿ ಕಾಲೇಜ್ಗೆ ಮಾಡಿಕೊಡಿ ಅಂತೇಳಿ. ಆವಾಗ ಅವರು KRIDL ಅವರ ಹತ್ರ ಎಲ್ಲ ಇವತ್ತು ಮಾತನಾಡಿ ಒಂದು ವಿನೂತವಾದಂಥ ಒಂದು ಪ್ರಯೋಗನ ನಾವು ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲರ ಕಡೆ ನಾವು ನೋಡ್ತೀವಿ, ಸ್ವಚ್ಛ ಭಾರತ್ ಅನ್ನೋಂಥ ಪದನ ತುಂಬ ಸರಳವಾಗಿ ಬಳಸ್ತಾರೆ. ಆದರೆ ಆ ಸ್ವಚ್ಛ ಭಾರತ್ ಅಂತ ಪದ ಬಳಸಿದಾಗ ಆ ಪದಕ್ಕೂ ಕೂಡ ಏನಾದರೂ ಒಂದು ಅರ್ಥ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಬರೀ ಬಾಯಲ್ಲಿ ಮಾತು ಬೇಡ, ಕಾರ್ಯ ಮಾಡಿ ನಾವು ತೋರಿಸೋಣ ಅಂತ ನಿಟ್ಟಿನಲ್ಲಿ ಇವತ್ತು ಒಂದು ರಾಜ್ಯಕ್ಕೆ ಮಾದರಿಯಾದಂಥ ಇವತ್ತೊಂದು ಹೆಣ್ಣು ಮಕ್ಕಳಿಗೆ ಶೌಚಾಲಯ, ಒಂದು ಮಹಿಳೆಯರ ಶೌಚಾಲಯನ ಇವತ್ತು ಮಾಡಿಕೊಟ್ಟಿದ್ದಾರೆ. ಆ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಸೆನ್ಸರ್ ಬೇಸ್ಡ್ ಟೆಕ್ನಾಲಜಿನ ಅಳವಡಿಸ್ಕೊಂಡು ನೀವು ಖಾಸಗಿ ಶಾಲೆಗಳಲ್ಲಿ ಅಥವಾ ನೀವು ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಅಥವಾ ನೀವು ಏನಾದರೂ ಏರ್ಪೋರ್ಟ್ಗಳಿಗೆ ಹೋದಾಗ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆಗಳಿದೆ, ಆ ರೀತಿಯಾದಂಥ ವ್ಯವಸ್ಥೆನ ಇವತ್ತು ಗ್ರಾಮಾಂತರ ಭಾಗಗಳಿಂದ ಬರೋಂಥ ಹೆಣ್ಮಕ್ಳಿಗೆ ಇವತ್ತು ಕಲ್ಪಿಸ್ಕೊಡೋಂಥ ಕೆಲಸನ ಮಾಡಿದ್ದಾರೆ. ಬರೀ ಅಷ್ಟೇ ಅಲ್ಲ, ಈ ಒಂದು ನೂತನವಾದಂಥ ಈ ಒಂದು ಮಹಿಳೆಯರ ಒಂದು ಶೌಚಾಲಯದೊಳಗಡೆ ಏನು ಸ್ಯಾನಿಟರಿ ಪ್ಯಾಡ್ ಡಿಸ್ಪೆನ್ಸರ್ ಆಗಿರ್ಬೋದು, ಡಿಸ್ಪೋಸಲ್ ಆಗಿರ್ಬೋದು, ಮತ್ತು ವಿಶೇಷವಾಗಿ ಹೆಣ್ಮಕ್ಳಿಗೆ ಏನಾದರೂ ಸುಸ್ತಾದಂಥ ಸಂದರ್ಭದಲ್ಲಿ ಚೇತರಿಸ್ಕೊಳ್ಳೋಕ್ಕೋಸ್ಕರ ಒಂದು ಪ್ರತ್ಯೇಕವಾದಂಥ ಕೊಠಡಿ, ಇವೆಲ್ಲದರ ವ್ಯವಸ್ಥೆಯನ್ನು ಮಾಡಿ ಒಂದು ಕಂಟೈನರ್ ಯೂನಿಟಲ್ಲಿ ತಂದಿಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲಾದರೂ ಇಡ್ಬೋದು. ಬಟ್ ನಾವಿಲ್ಲಿ ಡಿಗ್ರಿ ಕಾಲೇಜಲ್ಲೇ ಉಳಿಸ್ಕೋತೀವಿ. ಇವತ್ತು ಪ್ರಪ್ರಥಮವಾದಂಥ ಪ್ರಯೋಗ ಮಾಡಿದ್ದೀವಿ. ಇದರ ನಂತರ ಇಂಥದ್ದೇ ಸುಮಾರು ಒಂದು 400-500ಕ್ಕೂ ಹೆಚ್ಚು ರಾಜ್ಯಾದ್ಯಂತ ಅಳವಡಿಸಬೇಕು ಅನ್ನೋಂಥ ಒಂದು ಉದ್ದೇಶನ ಮಾನ್ಯ ಸಚಿವರು ಇಟ್ಕೊಂಡಿದ್ದಾರೆ. ಅದಕ್ಕೆ ಇದೊಂದು ಪ್ರೋಟೋಟೈಪ್ ಆಗಿ, ಇದೊಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಹೊಸಕೋಟೆ ತಾಲೂಕಲ್ಲಿ ನಾವು ಇದನ್ನ ಕೈಗೊಂಡಿದ್ದೀವಿ. ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೀವಿ. ಒಳಗಡೆ ನೀವೇ ನೋಡಿದಿರ ಯಾವ ರೀತಿಯಾದಂಥ ಗುಣಮಟ್ಟವಾದಂಥ ಕೆಲಸ ಇದೆ. KRIDL ಅವರ MD ಕೂಡ ಅವರು ಬಂದಿದ್ದಾರೆ. ಅವರು ಮತ್ತು ಅವರೆಲ್ಲ ಅಧಿಕಾರಿ ವರ್ಗದವರು ಪ್ರತಿದಿನ ಇಲ್ಲಿ ಬಂದು ನೋಡಿಕೊಂಡು ಎಲ್ಲ ಮಾಡ್ತಾಯಿದ್ರು. ವಿಶೇಷವಾಗಿ ಇವತ್ತು ಕಾಲೇಜಿನ ನೀವು ನೋಡಿದ್ರೆ, ನಾವಿಲ್ಲಿ ಆಯ್ಕೆ ಆದ ನಂತರ ಏನು ಕಾಲೇಜಿಗೆ ಸಂಪರ್ಕ ರಸ್ತೆನೇ ಇರಲಿಲ್ಲ. ಸಂಪರ್ಕ ರಸ್ತೆ ಮಾಡಿ, ಅದಕ್ಕೆ ಕಾಂಕ್ರೀಟ್ ಅಳವಡಿಸಿ, ಪಕ್ಕದಲ್ಲಿ ಲಾನ್ ಹಾಕಿ, ಇವೆಲ್ಲ ಕೆಲಸ ಮಾಡಿ ಸಮಗ್ರವಾಗಿ ಇವತ್ತು ಈ ಒಂದು ಕಾಲೇಜಿನ ಅಭಿವೃದ್ಧಿಗೆ ನಾವು ಪಣ ತೊಟ್ಟು ನಿಂತಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಟೀಚರ್ಗೆ, ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, CDC ಮೆಂಬರ್ಗಳು ಕೂಡ ವಿಶೇಷವಾಗಿ ಕಾಳಜಿ ತಗೊಂಡು ಈ ಒಂದು ಅಭಿವೃದ್ಧಿಗೆ ಭಾಗಿಯಾಗಿದ್ದಾರೆ. ಸುಮಾರು ಒಂದು 6 ತಿಂಗಳಿಂದ ಸತತವಾಗಿ ವಿಶೇಷವಾಗಿ ಸುರೇಶ್ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕಾಗ್ತದೆ. ವಿಶೇಷವಾದಂಥ ಕಾಳಜಿನ ವೈಯಕ್ತಿಕವಾಗಿ ತಗೊಂಡು ಅವರು ಇದರ ಕೈ ಹಾಕಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಈ ಒಂದು ಯಶಸ್ವಿಯಾದಂಥ ಕಾರ್ಯಕ್ರಮ ನಾವು ಮಾಡಿಕೊಟ್ಟಂಥ ಕಟ್ಟೆ ಏನಿತ್ತು, ಆ ತಮ್ಮೇಗೌಡರು ಕಟ್ಟಂಥ ಕಟ್ಟೆಯನ್ನು ನಾವು ಅಭಿವೃದ್ಧಿ ಮಾಡಿಕೊಂಡು ಅದನ್ನು ನಾವು ಒಂದು ನೀವು ಹೇಳ್ದಂಗೆ ಟೂರಿಸ್ಟ್ ಸ್ಪಾಟ್ ಆಗಿ ನಾವು ಮಾಡಬೇಕು ಅಂತೇಳಿ, ಒಂದು ಪ್ರವಾಸಿ ಧಾಮದ ಥರನೇ ನಾವು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಏನು STRR road ಕಡೆಯಿಂದ ಹೊಸಕೋಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಯ ಒಂದು ಶುಲ್ಕ ಏನಲ್ಲಿ ಕಟ್ಟಿರ್ತಾರೆ, ಸುಮಾರು ಒಂದು 8 ಕೋಟಿ ರೂಪಾಯಿಯಷ್ಟು ಕೆರೆ ಅಭಿವೃದ್ಧಿ ಪ್ರಾಧಿಕಾರದ ಹತ್ರ ಇದೆ, STRR ಹತ್ರ. ಅವ್ರ ಹತ್ರ ನಾವು ಈಗಾಗಲೇ ಮನವಿ ಮಾಡಿಕೊಂಡು 8 ಕೋಟಿ ರೂಪಾಯಿ ಅನುದಾನಗಳನ್ನ ಹೊಸಕೋಟೆ ಕೆರೆ ಏನು ದೊಡ್ಡ ಕೆರೆ ಕಟ್ಟೆ ಇದೆ, ದೊಡ್ಡ ಕೆರೆ ಕಟ್ಟೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ 8 ಕೋಟಿ ರೂಪಾಯಿ STRR ಅವ್ರ ಕಡೆಯಿಂದ ಮನವಿ ಮಾಡಿದ್ದೀವಿ. ಅದೇ ರೀತಿಯಲ್ಲಿ BMRDA ಅಧ್ಯಕ್ಷರು ಕೇಶವಮೂರ್ತಿ ಅವರ BMRDA ವತಿಯಿಂದ ಇವತ್ತೇನು ಚಿಕ್ಕೆರೆ ಅಂತಿದೆ, ದೊಡ್ಡ ಕೆರೆಗೆ ಮೇಲೆ ಚಿಕ್ಕೆರೆ ಇದೆ, ಚಿಕ್ಕೆರೆಗೂ ಕೂಡ ಸುತ್ತಲೂ ಕೂಡ ಅಭಿವೃದ್ಧಿ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ರವಾಸಿ ಧಾಮ ಥರ ಮಾಡಬೇಕು.